ಪುಸ್ತಕದ ಬಗ್ಗೆ ಹೇಳಬೇಕಾದ್ರೆ ಇದು ಟೈಟಲ್ ಸಿಹಿಜೀವಿ ಕಂಡ andaman. ನಾನು ಅಂಡಮಾನ್ ಪ್ರವಾಸ ನಾನು ಹೋದಾಗ ಅಲ್ಲಿ ನನಗೆ ಆಗಿರ್ತಕ್ಕಂಥ ಅನುಭವಗಳನ್ನು ಈ ಪ್ರವಾಸ ಕಥನದಲ್ಲಿ ನಾನು ದಾಖಲು ಮಾಡಿದ್ದೇನೆ. ಇದಕ್ಕೆ ನಮ್ಮ ಸಹೋದ್ಯೋಗಿಗಳು ಮತ್ತು ರಾಷ್ಟ್ರ ಪ್ರಶಸ್ತಿ ಪುರಸ್ಕೃತರಾಗಿರ್ತಕ್ಕಂಥ ಶ್ರೀಯುತ ಕೋಟೆ ಕುಮಾರ್ ಅವರು ಬೆನ್ನುಡಿ ಬರೆದಿದ್ದಾರೆ ಹಾಗೂ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ನಂಜುಂಡಪ್ಪ ಸರ್ ಅವರು ಮುನ್ನುಡಿ ಬರೆದಿದ್ದಾರೆ. ಇನ್ನು ಈ ಪುಸ್ತಕದ ಇರ್ತಕ್ಕಂಥ ಕೆಲವು ಮುಖ್ಯವಾದ ಅಂಶಗಳನ್ನ ಹೇಳೋದಾದರೆ, baratang island ಅಂತಕ್ಕಂಥದ್ರ ಬಗ್ಗೆ ಭಾಳ ಚೆನ್ನಾಗಿದೆ. ಆನಂತರ ಇನ್ನು ರಾಧಾನಗರ್ ಬೀಚ್, ಪ್ರಪಂಚದಲ್ಲೇ ಬೆಸ್ಟ್ ಬೀಚ್ ಬ ರಾಧಾನಗರ್ ಬೀಚ್, ಅದನ್ನು ನೀವು ಇದರಲ್ಲಿ ಓದ್ಬಿಟ್ಟು ತಿಳ್ಕೊಬೋದು. ಇನ್ನು ಬೇರೆ ಬೇರೆ ಕರ್ನಾಟಕದ ಕೆಲವು ಪ್ರದೇಶಗಳ ಬಗ್ಗೆ ನಾನು ಇದರಲ್ಲಿ ದಾಖಲು ಮಾಡಿದ್ದೇನೆ. ಕನ್ನಡ ಪುಸ್ತಕಗಳನ್ನು ಕೊಂಡು ಓದಿ. creative pustaka Mane ಒಳ್ಳೆ ಕೆಲಸ ಮಾಡ್ತಿದೆ. ಈಗಾಗಲೇ ಅವ್ರದ್ದು ಮೂಡುಬಿದಿರೆಯಲ್ಲಿ ಬ್ರಾಂಚಸ್ ಇದೆ ಮತ್ತು ಈ ಕಾರ್ಕಳದಲ್ಲಿ ಬ್ರಾಂಚ್ ಇದೆ. ಅವ್ರ ಬ್ರಾಂಚಸ್ ಜಾಸ್ತಿ ಆಗಲಿ, ಕನ್ನಡ ಪುಸ್ತಕವನ್ನು ಕೊಂಡು ಓದಿ, ನಮ್ಮ ಪುಸ್ತಕವನ್ನು ಕೊಂಡು ಇಂದು ಇದೇ ರೀತಿಯ ಪುಸ್ತಕ ಬಿಡುಗಡೆ ಕಾರ್ಯಕ್ರಮಗಳನ್ನು creative pustaka Mane ಮಾಡಲಿ ಅಂತ ಆಶಿಸ್ತಾ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.